ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮ ಪುಟ್ಟ ಅರಮನೆಯನ್ನು ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಮನೆ ನೋಡಬೇಕು ಅನ್ನೋದು ತುಂಬ ಆಸೆ ಇರುತ್ತಲ್ವ, ಅದರಲ್ಲೂ ಒಂದು ಹೊಸ ಮನೆ ನೋಡಬೇಕು ಅನ್ನೋದು ತುಂಬಾ ಖುಷಿ ಇರುತ್ತೆ. ನನಗಂತೂ ಹಾಗೆ ಯಾರದೇ ಮನೆ ಆಗಲಿ ನೋಡಬೇಕು ಅನ್ನೋದು, ಅದು ಚಿಕ್ಕ ಮನೆಯೇ ಆಗಿರ್ಬೋದು, ಅರಮನೆಯೇ ಆಗಿರ್ಬೋದು, ಸಣ್ಣ ಗುಡಿಸಲೇ ಆಗಿರ್ಬೋದು, ನೋಡಬೇಕು ಅನ್ನೋದು ತುಂಬ ಇಷ್ಟ ಇದೆ. ಇಷ್ಟನೂ ಕೂಡ ಅಂಥ ಮನೆಯೂ ತುಂಬ ಇಷ್ಟಪಡ್ತೀನಿ ನಾನು. ಹಾಗೆ ಯಾರಾದರೂ ಮನೆ ಕಟ್ಟುವವರು ಇರ್ತಾರಲ್ವ, ಅವರಿಗೂ ಅದೆಲ್ಲ ನೋಡೋದು ಇಷ್ಟ ಇರುತ್ತೆ. ಮನೆ ವಾತಾವರಣ ಹೇಗಿರಬೇಕು, ಮನೆ ಹೇಗಿರಬೇಕು ಅನ್ನೋದನ್ನೆಲ್ಲ ನೋಡ್ತಾ ಇರ್ತಾರೆ. ಅವರಿಗೂ ಈ ವಿಡಿಯೋ ಅನುಕೂಲ ಆಗ್ಬೋದು ಅಲ್ವಾ? ಅದಕ್ಕೆ ನಾನು ನಮ್ಮ ಮನೆಯನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ಏನು ಮಾಡಿದ್ದೆ ಗೊತ್ತಾ, ಇಡೀ ಮನೆ ತೋರಿಸ್ಲಿಕ್ಕೆ ಹೋದರೆ ಏನಾಗುತ್ತೆ ಗೊತ್ತಾ, ಅದು ತುಂಬ ದೊಡ್ಡ ವಿಡಿಯೋ ಆಗಿಬಿಡತ್ತೆ, 1 ಅವರ್ ಬೇಕು. ಯಾಕಂದರೆ ನಮ್ಮ ಮನೆ ಸ್ವಲ್ಪ ದೊಡ್ಡನೇ ಇದೆ. ಹಾಗಾಗಿ ನಾನಿವತ್ತು ನಮ್ಮದು ಮನೆ ಸುತ್ತಮುತ್ತಲು ಯಾವ ರೀತಿ ಇದೆ, ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಮನೆಯ ಒಳಗಡೆ TV ಹಾಲ್ ಇರ್ಬೋದು, ಅಡುಗೆ ರೂಮ್ ಇರ್ಬೋದು, ದೇವ್ರ ಮನೆ ಇರ್ಬೋದು, ಬೆಡ್ರೂಮ್ ಇರ್ಬೋದು, ಎಲ್ಲವನ್ನು ತೋರಿಸ್ತೀನಿ ಆಯಿತಾ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗಾದರೆ ಬನ್ನಿ ನಮ್ಮ ಪುಟ್ಟ ಅರಮನೆಯನ್ನು ನೋಡ್ಕೊಬರೋಣ. ನಮ್ಮ ಮನೆಯ ಹೆಸರು ಶೇಷಾದ್ರಿ ವಾಸ. ಇದು ನಮ್ಮದು ಕುಲದೇವ್ರದ್ದು ಹೆಸರಾಗಿದೆ. ನಾವು ತುಂಬ ಇಷ್ಟಪಟ್ಟು ಈ ಹೆಸರನ್ನು ಆಯ್ಕೆ ಮಾಡಿಕೊಂಡು ಇಟ್ಟಿದ್ವಿ. ನಮಗಂತೂ ತುಂಬ ಇಷ್ಟ ಶೇಷಾದ್ರಿ ವಾಸ. ಇದು ಎಲ್ಲೂ ಹೆಸರು ತುಂಬ ಕಡಿಮೆ, ಅಪರೂಪ. ನಾನಂತೂ ಎಲ್ಲೂ ಕೇಳಿಲ್ಲ. ಹೀಗೆ ನಮ್ಮ ಮನಸ್ಸಲ್ಲಿ ಬಂದಿತ್ತು ಅದೇ ಹೆಸರನ್ನು ಇಡಬೇಕು. ತುಂಬ ಅಂದರೆ ಶೇಷಾದ್ರಿ ವಾಸ ಅನ್ನೋದನ್ನು ನಾವು ಡೈಲಿ ಮನೇಲಿ ಹೇಳ್ತಾ ಇರ್ತಿದ್ವಿ. ಹೀಗೆ ನೆನಪಾಯಿತು, ಅದನ್ನೇ ಇಡೋಣ ಅಂತ ಇಟ್ಟಿರೋದು. ತುಂಬಾ ಚೆನ್ನಾಗಿದೆ ಹೆಸರು ಕೂಡ. ಹಾಗೆ ನಮ್ಮ ಮನೆ ಹೊರಗಡೆಯಿಂದ ಈ ರೀತಿ ಕಾಣುತ್ತೆ. ಹಾಗೆ ನಾವು ಏನು ಮಾಡಿದ್ವಿ ಗೊತ್ತಾ, ನಮ್ಮನೆ ಎದುರುಗಡೆ ಕಂಪೌಂಡು ನಾವು ಕಲ್ಲಿಂದ ಕಟ್ಸಿಲ್ಲ, ಈ ಗ್ರಿಲ್ಸಿಂದಲೇ ಮಾಡಿಸಿರೋದು. ಯಾಕಂದರೆ ಇದು ಈ ರೀತಿ ಮಾಡಿದಾಗ ತುಂಬಾ ಚೆಂದ ಕಾಣುತ್ತೆ ಕಂಪೌಂಡು. ಹಾಗೆ ಅದು ಕಲ್ಲಿಂದ ಕಟ್ಟಿದಾಗ ಏನಾಗುತ್ತೆ ಗೊತ್ತಾ, ಒಂದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ನಂತರ ಮಳೆಗಾಲದಲ್ಲೆಲ್ಲ ಅದು ಪಾಚಿ ಬಂದು ಹಳೇದು ಅನಿಸ್ಬಿಡತ್ತೆ. ಇದಾದರೆ ಆವಾಗವಾಗ ಪೇಂಟ್ ಮಾಡ್ಬೋದಲ್ವ, ಹಾಗಾಗಿ ಇದೇ ಆಯ್ಕೆ ಮಾಡ್ಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವ ನಮ್ಮ ಗೇಟು. ಹಾಗೆ ಆ ಕಡೆ ಒಂದು ದೊಡ್ಡ ಗೇಟು, ಇಲ್ಲಿ ಮನೆ ಎದುರುಗಡೆ ಒಂದು ಚಿಕ್ಕ ಗೇಟು ಇದೆ. ಹಾಗೆ ಸೈಡಿಂದ ನೋಡಿದಾಗ ಈ ರೀತಿ ಕಾಣುತ್ತೆ.
ನಮ್ಮದು ಮೇಲ್ಗಡೆ ಮನೆ ಏನು ಗೊತ್ತಾ, ಮನೆಯಲ್ಲಿ ಮನೆ ಎರಡಿದೆ ನಿಜ, ಆದರೆ ಒಂದೊಂದು ಮನೆಗೆ ಎರಡೆರಡು ಬೆಡ್ರೂಮ್ ಇದೆ. TV ಹಾಲು ಕೂಡ ತುಂಬಾ ದೊಡ್ಡದಿದೆ. ಹಾಗೆ ಅಡುಗೆ ರೂಮು ತುಂಬಾ ದೊಡ್ಡ ಇದೆ ಮೇಲ್ಗಡೆ. ಎರಡು ಮನೆಗೂ ಸರಿಸಮವಾಗೇ ಇದೆ. ದೊಡ್ಡ ದೊಡ್ಡ TV ಹಾಲು, ಬೆಡ್ರೂಮ್ ಎಲ್ಲ ಇದೆ ಅಲ್ಲಿ. ಕೆಳಗಡೆ 3 ಬೆಡ್ರೂಮಿನ ಮನೆಯಾಗಿದೆ ಇದು. ನಾನು ಎಷ್ಟು ತೋರಿಸ್ತೀನಿ, ಎಲ್ಲವೂ ತೋರಿಸ್ತೀನಿ. ಹಾಗೆ ಹೊರಗಡೆಯಿಂದ ನೋಡಿದಾಗ ಈ ರೀತಿ ಕಾಣುತ್ತೆ. ನಾವು ಇಲ್ಲಿ ಯಾವುದೇ ಗಿಡ ಏನು ಬೆಳೆಸಿಲ್ಲ, ಎದುರುಗಡೆ ಬೆಳೆಸಿಲ್ಲ, ಹಿಂದ್ಗಡೆ ಇದೆ. ಹಿಂದ್ಗಡೆ ಬಾಳೆ ಗಿಡ ಇರ್ಬೋದು, ಹೂವಿನ ಗಿಡ, ಪ್ರತಿಯೊಂದು ಗಿಡನೂ ಇದೆ ಅಲ್ಲಿ. ಅಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲೂ ಕೂಡ ಹೋಗೋಣ, ಹಿಂದ್ಗಡೆಯೂ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಮನೆ ಎದುರುಗಡೆ ನಾವೊಂದು 3 ಮೆಟ್ಟಿಲನ್ನು ಇಳಿಬೇಕು. ಈಗ ಮೊದಲು ಯಾವ ರೀತಿ ಇತ್ತು ಗೊತ್ತಾ, ಒಂದು 10 ಫೂಟು, 10ರಿಂದ 11 ಫೂಟ್ ಹೀಗೆ ಆಳ ಇತ್ತು. ಅದು ನಾವು ಅದಕ್ಕೆಲ್ಲ ಮಣ್ಣೆಲ್ಲ ಹಾಕಿ ಇಷ್ಟಕ್ಕೆ ಬಂದಿದೆ. 3 ಮೆಟ್ಟಿಲು ಅಂದರೆ ಒಂದು 2.5 ಫೂಟು ಡೌನ್ ಇದೆ. ಅಂದರೆ ಇಲ್ಲಿ ಜಾಗನೇ ಈ ರೀತಿ ಇರೋದ್ರಿಂದ ಹೇಗಿದೆ. ಇಲ್ಲಿ ತುಂಬಾ ಆಳ ಇತ್ತು. ಇದು ಎದುರುಗಡೆ. ಹಾಗೆ ಈ ಕಡೆಗೆ ಹೋದರೆ ಆ ಕಡೆ ಮೇಲ್ಗಡೆ ಮನೆಗೆ ಹೋಗ್ಬೋದು. ಹಾಗೆ ಇಲ್ಲೇ ಪಕ್ಕದಲ್ಲಿ ನಮ್ಮದು ದೇವ್ರದ್ದು ಕಟ್ಟೆ ಬಂದಿದೆ, ಇಲ್ಲಿ ಪಕ್ಕದಲ್ಲೇ ಬಂದಿರ್ತು. ಹಾಗೆ ಈ ಸೈಡು ಮೇಲ್ಗಡೆ ಮನೆಗೆ ಹೋಗೋದು, ಅಲ್ಲೇ ಈ ಕಡೆ ಸ್ವಲ್ಪ ಜಾಗ ಇದೆ, ಅಂದರೆ ಓಡಾಡ್ಬೋದು. 3 ಫುಟ್ ಜಾಗ ಬಿಟ್ಟು ಕಟ್ಟಿರೋದು. ಅಲ್ಲಿ ನಮ್ಮದು ಚಪ್ಪಲಿ ಎಲ್ಲ ಇಡ್ಲಿಕ್ಕೂ ಜಾಗ ಮಾಡ್ಕೊಂಡಿದ್ವಿ ಕೆಳಗಡೆ. ನಂತರ ಹಾಗೆ ಹೋದರೆ ಅಲ್ಲಿ ಒಂದು ಸಿಲಿಂಡ್ರು ಎಲ್ಲ ಬರುತ್ತೆ ಒಂದು ಸೈಡು. ಇಲ್ಲಿ ಏನು ಗೊತ್ತಾ, ಯಾವುದೇ ರೀತಿಯ ಜಾಗ ವೇಸ್ಟ್ ಆಗಿಲ್ಲ. ನಾವು ಮನೆ ಕಟ್ಟಿದ್ವಿ ನಿಜ, ಎಲ್ಲವೂ ಯೂಸಿಗಿದೆ ಜಾಗ, ಎಲ್ಲೂ ವೇಸ್ಟ್ ಮಾಡಿಲ್ಲ ನಾವು. ಒಂದು ಸೈಡು ಓಡಾಡ್ಲಿಕ್ಕಂತ ನಾವು ಈ ಕಡೆ 3 ಫೂಟ್ ಬಿಡಲೇಬೇಕಲ್ವ, 3 ಫೂಟು ಬಿಟ್ಟಿರೋದು. ನಂತರ ಇಲ್ಲಿ ಸಿಲಿಂಡ್ರು ಒಳಗಡೆ ಇಲ್ಲ, ಹೊರಗಡೆನೇ ಇದೆ. ಹಾಗೆ ಇಲ್ಲಿ ನೀರಿನ ವ್ಯವಸ್ಥೆ ನಮ್ಮದು ಮೇಲಿನ ಮನೆಗೆ ನೀರು ಹೋಗುತ್ತಲ್ವ, ಮೇಲಿನ ಮನೆಗೆ ಹೋಗುತ್ತೆ, ನಮ್ಮದು ಕೆಳಗಿನ ಮನೆ, ಮೂರು ಮನೆಗೂ ಈ ರೀತಿ ನೀರಿನ ವ್ಯವಸ್ಥೆ ಮಾಡಿದ್ವಿ. ಪಂಪು ಆನ್ ಮಾಡಿಕೊಂಡ್ರೆ ಮೇಲೆ ಹೋಗುತ್ತೆ. ಯಾರಿಗೆ ನೀರು ಬೇಕೋ ಅವರು ಈ ವಾಲನ್ನು ತಿರ್ಸ್ಕೊಂಡು ಆನ್ ಮಾಡಿಕೊಂಡ್ರೆ ಆಯಿತು. ಒಂದೇ ಪಂಪಲ್ಲಿ ಮೂರು ಮನೆಗೆ ನೀರು ಸಪ್ಲೈ ಆಗುತ್ತೆ. ನಂತರ ನಮ್ಮದು ನಗರಸಭೆ ನೀರಿದೆ ಅಲ್ವ, ಅದು ಸಪ್ರೇಟು ಮೇಲ್ಗಡೆ ಹೋಗುತ್ತೆ. ಹಾಗೆ ಒಂದು ಆ ಸೈಡ್ ಮುಗೀತಲ್ವ, ಈ ಕಡೆ ಹೋಗೋಣ. ಈ ಕಡೆ ನಮ್ಮದು ಕಾರ್ ಶೆಡ್ ಇದೆ, ಮನೆಯ ಎಡಗಡೆ ಕಾರ್ ಶೆಡ್ ಇದೆ. ಅಲ್ಲೂ ಕೂಡ 8 ಫೂಟ್ ಜಾಗ ಇದೆ ಕಾರ್ ಶೆಡ್ಡಿಗೆ. ಎಷ್ಟೇ ದೊಡ್ಡ ಕಾರ್ ತಂದರೂ ನಿಲ್ಲಿಸ್ಬೋದು, ಅಷ್ಟಿದೆ. ಮನೆ ಮುಂದ್ಗಡೆನೂ ಸುಮಾರು ಜಾಗ ಇದೆ. ಏನಾದರೂ ಒಂದು ಫಂಕ್ಷನ್ ಆದರೂ ಕೂಡ ನಿಮಗೆ ತೊಂದರೆ ಇಲ್ಲ, ಸಣ್ಣ ಪುಟ್ಟ ಫಂಕ್ಷನ್ ಕೂಡ ಮನೆಯಲ್ಲಿ ಮಾಡ್ಬೋದು. ಮನೆ ಎದುರಿಗೆ ಬಾವಿ ಬಂದಿದೆ ನೋಡಿ, ಇದು ಬಾವಿ ಇಲ್ಲೇ ಬಂದಿರೋದು, ಅಂದರೆ ನೀರಿನೊಂದು ಜಲ ಅಲ್ಲೇ ಇದೆ ಅಂತ ಬಂತು, ಹಾಗಾಗಿ ಅಲ್ಲೇ ಬಂದಿದೆ. ಇಲ್ಲಿ ಕಾರ್ ಶೆಡ್ಡು, ಎಷ್ಟು ಬೇಕೋ ಅಷ್ಟು ಬೈಕೆಲ್ಲ ನಿಲ್ಲಿಸ್ಬೋದು. ಮನೆ ಹಿಂದ್ಗಡೆನೂ ಕೂಡ ಕಾರನ್ನು ತಗೊಂಡೋಗಿ ನಿಲ್ಲಿಸ್ಬೋದು. ಒಂದು 3 ಕಾರನ್ನು ಇಲ್ಲಿ ನಿಲ್ಲಿಸ್ಬೋದು. ಹಾಗೆ ಇದಕ್ಕೂ ಕೂಡ ನಾವು ಕಾರ್ ಶೆಡ್ಡಿಗೆ ಎಲ್ಲ ಈ ರೀತಿ ಸೀಟ್ ಹಾಕಿ ಮಾಡಿಸಿದ್ವಿ, ಮಳೆಗಾಲದಲ್ಲಿ ಏನೂ ತೊಂದರೆ ಆಗಬಾರ್ದು ಅಂತ. ನಾವು ಒಂದೇ ಸಲ ಎಲ್ಲ ಕೆಲಸ ಮುಗಿಸ್ಕೊಬಿಟ್ವಿ. ಯಾಕಂದರೆ ಹಾಗೆ ಇಟ್ಕೊಬಿಟ್ರೆ ಏನಾಗುತ್ತೆ ಗೊತ್ತಾ, ಇವೆಲ್ಲ ನಾವು ಗಾಡಿ ನಿಲ್ಲಿಸೋದೆಲ್ಲ ಮಾಡದೇ ಇದ್ದರೆ ನಂತರ ಕಿರಿಕಿರಿ ಆಗುತ್ತೆ. ಅದಕ್ಕೆ ನಾವು ಕಾರ್ ಶೆಡ್ಡು ಕೂಡ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಇದು ನನ್ನದೇ ಗಾಡಿ, ಹೆಸರಿದೆ ನೋಡಿ, ನನ್ನದೇ ಹೆಸರಿದೆ. ನಂತರ ಈ ಕಡೆ ಹಿಂದ್ಗಡೆ ಹೋಗೋಣ, ತೋರಿಸ್ತೀನಿ ಹೇಗಿದೆ ಅನ್ನೋದು. ನೋಡಿ, ಇಲ್ಲಿ ಬಾಳೆ ಗಿಡ ಎಲ್ಲ ಇದೆ, ಸುಮಾರು ಬಾಳೆ ಗಿಡ ಇದೆ, ಹೂವಿನ ಗಿಡ ಇದೆ. ಹಾಗೆ ಸ್ವಲ್ಪ ಜಾಗನೂ ಕೂಡ ಇದೆ ಹಿಂದ್ಗಡೆ. ಹಿಂದ್ಗಡೆ ಒಂದು 10 ಫೂಟ್ ಆಗುವಷ್ಟು ಜಾಗ ಇದೆ. ಏನಾದರೂ ಸಣ್ಣ ಪುಟ್ಟ ಗಿಡ ಎಲ್ಲ ಬೆಳೆಸ್ಕೋಬಹುದು. ಮನೆ ಯಾವಾಗಲೂ ಮನೆ ಸುತ್ತಮುತ್ತಲೂ ಬೆಳಕಿರಬೇಕು, ಜಾಗ ಇರಬೇಕು. ಹಾಗಾಗಿ ಮನೆ ಒಂದು ಸೈಡು, ಎರಡು ಸೈಡು ಜಾಗ ಬಿಟ್ಕೊಂಡೇ ಇದ್ದರೆ ಬೆಸ್ಟ್ ಅಲ್ವಾ. ಗಾಳಿ ಎಲ್ಲ ಬರುತ್ತೆ, ಬಿಸಿಲು ಕೂಡ ಬರಬೇಕು ಮನೆ ಒಳಗಡೆ. ಇದು ಹಿಂದ್ಗಡೆ ನಾವು ಇದಿಷ್ಟು ಜಾಗ ಸ್ವಲ್ಪ ಬಿಟ್ಟಿಟ್ಟಿದ್ವಿ, ಏನಾದರೂ ಬೇಡದೇ ಇರೋ ವಸ್ತು ಎಲ್ಲ ಇಡ್ಬೋದಲ್ವ, ನಂತರ ಸೇರಿಸಿ ಇಡ್ಬೋದು. ಹಾಗೆ ಇಲ್ಲೆಲ್ಲ ನಾವು ಕಾಂಕ್ರೀಟ್ ಹಾಕಿಬಿಟ್ಟಿದ್ವಿ, ಇಲ್ಲಿ ಪಾಟ್ ಇಟ್ಟು ನಾವು ಗಿಡ ಬೆಳೆಸ್ಬೋದು ಅಂತ. ಇದೆಲ್ಲ ಬಾಳೆ ಗಿಡ ಈ ಕಡೆ ಇದೆ. ಇಲ್ಲಿ ನಾನು ಗಾರ್ಡನ್ ಮಾಡ್ಬೋದು, ಒಂದು ಪಾಟ್ ಒಂದಿಷ್ಟು ತಂದು ಬೆಳೆಸ್ಕೋಬೋದು. ಇದು ಹಿಂದ್ಗಡೆ ಇಲ್ಲಿ ನಗರಸಭೆ ನೀರು ಬಂದು ಇಲ್ಲಿ ಬೀಳತ್ತೆ, ದೊಡ್ಡ ಟಾಕಿ ಇದೆ, ಇದರಿಂದನೂ ಕೂಡ ಮೇಲ್ಗಡೆ ಹೋಗುತ್ತೆ. ಮೇಲ್ಗಡೆ ಸಿಂಟೆಕ್ಸಿಗೆ ಇಲ್ಲೊಂದು ಪಂಪ್ ಇದೆ, ಇಲ್ಲಿ ಆನ್ ಮಾಡಿದ್ರೆ ಮೇಲ್ಗಡೆ ಹೋಗುತ್ತೆ ನಗರಸಭೆ ನೀರು.
ಬಾವಿ ನೀರು ಹೋಗುತ್ತೆ, ನಗರಸಭೆ ನೀರು ಕೂಡ ಹೋಗುತ್ತೆ. ಯಾವಾಗಾದರೂ ಯೂಸಿಗೆ ಬರುತ್ತಲ್ವ, ಅದಕ್ಕೆ ನಾವು ತೆಗೀಲೇ ಇಲ್ಲ, ಇಟ್ಕೊಂಡಿದ್ವಿ. ನಗರಸಭೆ ನೀರು ಇರಲಿ ಅಂತ ಇಟ್ಕೊಂಡಿದ್ವಿ, ಬೇಕಾಗತ್ತೆ ನಮಗೆ. ಹಾಗೆ ಇಲ್ಲೊಂದು 10 ಫೂಟ್ ಮೇಲಿದೆ ಜಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪುಟ್ಟ ಅರಮನೆ ಹೇಗಿದೆ ಅಂತ.